ಜಾತಿ ಗಣತಿ ವಿಚಾರದಲ್ಲಿ ಈಗ ಪ್ರಬಲ ಸಮುದಾಯಗಳವರ ಅಬ್ಬರವೂ ಕೂಡ ಬಹಳ ಜೋರಾಗಿ ಸಾಗ್ತಾ ಇದೆ. ವರದಿಯನ್ನು ಒಂದು ವೇಳೆ ಸರ್ಕಾರ ಅಂಗೀಕಾರ ಮಾಡಿದರೆ ಈ ಸರ್ಕಾರವನ್ನು ಕಿತ್ತು ಹಾಕೋ ತನಕ ಕೂಡ ಹೋರಾಟ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಬೇರೆ ಕೊಡ್ತಾ ಇದ್ದಾರೆ. ಜಾತಿವಾರು ಸಂಘಟನೆಯ ನಾಯಕರು ಸಭೆಯ ಮೇಲೆ ಸಭೆಯನ್ನು ಮಾಡಿ ಒಂದೊಂದೇ ಸವಾಲುಗಳನ್ನು ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಾಳೆ ಮತ್ತಷ್ಟು ಸಭೆಗಳು ಕೂಡ ನಡೆಯುವುದಿದೆ. ಹಾಗಾದರೆ ಇವತ್ತು ಸರ್ಕಾರದ ವಿರುದ್ಧ, ಜಾತಿ ಗಣತಿ ವಿರುದ್ಧ ಯಾರೆಲ್ಲ ಅಬ್ಬರಿಸಿದ್ದಾರೆ, ಹಾಗೆಯೇ ಯಾರು ಈ ಜಾತಿ ಗಣತಿಯ ಅಂಶಗಳನ್ನು ಜಾರಿಗೊಳಿಸಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದಾರೆ ಮತ್ತು ಯಾವ ಸ್ವರೂಪದಲ್ಲಿ ವಿಶೇಷ ಸಂಪುಟ ಸಭೆಗೆ ಸಿದ್ಧತೆಗಳು ಕೂಡ ಶುರುವಾಗಿದ್ದಾವೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ನಮ್ಮ ಜನಾಂಗಕ್ಕೆ ಏನಾದ್ರು ಅನ್ಯಾಯ ಮಾಡಿದ್ರೆ ಈ ಸರ್ಕಾರ ಕಿತ್ತೊಯ್ಯೋರ್ಗೆ ಹೋರಾಟ ಮಾಡ್ತೀವಿ.
ಆಯೋಗದ ಮುಟ್ಟಾಳ್ತನದಿಂದ ಇಷ್ಟೆಲ್ಲ ಗೊಂದಲ ಮೂಡಿದೆ.
ರಾಜ್ಯದಲ್ಲಿ ಎಲ್ಲಿ ನೋಡಿದ್ರೂ ಜಾತಿಗಣತಿ ವರದಿಯದ್ದೇ ಸದ್ದು ಗದ್ದಲ. 10 ವರ್ಷಗಳಿಂದ ಮುಚ್ಚಿದ ಲಕೋಟೆಯಲ್ಲಿದ್ದ ಕರ್ನಾಟಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಒಂದೊಂದೇ ಅಂಶಗಳು ಹೊರಬರ್ತಿದ್ದಂಗೆ ಒಂದೊಂದು ಸಮುದಾಯದವರನ್ನೂ ಕೆರಳಿಸುವಂತೆ ಮಾಡುತ್ತಿದೆ. ಒಂದು ಕಡೆ ಜಾತಿ ಜನಗಣತಿಯನ್ನೇ ಮೂಲೆಗೆ ಹಾಕಿ ಅನ್ನೋ ಲಿಂಗಾಯತರ ಗುಂಪು, ಜಾತಿ ಜನಗಣತಿಯನ್ನ ಜಾರಿಗೊಳಿಸಿದ್ರೆ ಸರ್ಕಾರವನ್ನೇ ಕಿತ್ತು ಹಾಕ್ತೀವಿ ಅನ್ನೋ ಒಕ್ಕಲಿಗರ ಗುಂಪು, ಜಾತಿ ಜನಗಣತಿಯನ್ನ ಜಾರಿ ಮಾಡಬೇಕು ಅಂತ ಹಠಕ್ಕೆ ಬಿದ್ದಿರುವ ಪರಿಶಿಷ್ಟರ ಪಡೆ, ಜಾತಿ ಜನಗಣತಿ ಜಾರಿಗೆ ತಂದು ಬಿಡಿ ಅಂತ ತುದಿಗಾಲಲ್ಲಿ ನಿಂತಿರುವ ಮುಸ್ಲಿಂ ಸಮುದಾಯ, ಎಲ್ಲವನ್ನೂ ಕಾದು ನೋಡೋಣ ಅಂತ ಸುಮ್ಮನಿರೋ ಕ್ರೈಸ್ತರು, ಜೈನರು, ಆದಿವಾಸಿಗಳು, ಎಲ್ಲದಕ್ಕೂ ಉತ್ತರ ಸಿಗುವ ಕಾಲ ಸನ್ನಿಹಿತವಾಗ್ತಿದೆ. ನಾಡಿದ್ದು ಸರ್ಕಾರದ ತೀರ್ಮಾನ ಏನಂತ ಹೇಳೋಕೆ ವಿಶೇಷ ಸಂಪುಟ ಸಭೆ ನಡೆಯಲಿದ್ರೆ ಅದಕ್ಕೂ ಮುನ್ನ ಜಾತಿವಾರು ನಾಯಕರೆಲ್ಲ ಸಭೆ ನಡೆಸಿ ಸರ್ಕಾರಕ್ಕೆ ತೀರ್ಮಾನ ತಿಳಿಸೋಕೆ ರೆಡಿಯಾಗ್ತಿದ್ದಾರೆ. ಜಾತಿ ಜನಗಣತಿ ವಿರೋಧಿಸಿ ಒಕ್ಕಲಿಗರ ಒಗ್ಗಟ್ಟು. ಇವತ್ತು ರಾಜ್ಯ ಒಕ್ಕಲಿಗರ ಸಂಘದ ಪ್ರಮುಖರೆಲ್ಲ ಸಭೆ ನಡೆಸಿದ್ರು. ಸಭೆಯಲ್ಲಿ ಈಗಿನ ಜಾತಿ ಜನಗಣತಿಯನ್ನ ಯಾವುದೇ ಕಾರಣಕ್ಕೆ ಒಪ್ಪುವುದು ಬೇಡ ಅಂತ ಒಕ್ಕೊರಲಿನ ನಿರ್ಣಯ ತಗೊಂಡ್ರು. ಅಪ್ಪಿ ತಪ್ಪಿ ಕಾಂತರಾಜು ಸಮೀಕ್ಷೆ ರಿಪೋರ್ಟ್ ಜಾರಿಗೆ ಪ್ರಯತ್ನಿಸಿದ್ರೆ ಒಕ್ಕಲಿಗರ ಶಕ್ತಿ ಏನಂತ ತೋರಿಸ್ತೀವಿ, ಈ ಸರ್ಕಾರವನ್ನೇ ಕಿತ್ತು ಹಾಕೋ ಶಪಥ ಮಾಡಿದ್ರು.
ನಮ್ಮ ವಿರೋಧ ಜಾತಿ ಗಣತಿ ಮಾಡಿರತಕ್ಕಂಥದ್ದು ಅದು ಅವೈಜ್ಞಾನಿಕ. ಯಾಕೆ ಅಂದರೆ ಹಿಂದೆ 10 ವರ್ಷದ ಹಿಂದೆ ಆಗಿರ್ತಕ್ಕಂಥದ್ದು, ಈಗಾಗಲೇ ಅದು ಅಲಸೋಗಿದೆ, ಅದನ್ನು ಊಟ ಮಾಡೋಕ್ಕಾಗ್ತದಾ? ಈಗ ನೀವು ಬೇಕು, ನ್ಯಾಯಬದ್ಧವಾಗಿ ಇರಬೇಕು ಅಂದರೆ ಈಗ ನೀವು ಹೊಸದಾಗಿ ಮಾಡಿಸಿ.
ನಮ್ಮುದ್ದೇಶ ಇಷ್ಟೇ, ನಾವು ನಮ್ಮ ಸಮುದಾಯಕ್ಕೂ ಅನ್ಯಾಯ ಆಗದೆ ಬೇರೆ ಸಮುದಾಯಕ್ಕೂ ಅನ್ಯಾಯ ಮಾಡದೆ ಹೋರಾಟ ಮಾಡಿ ನಮಗೇನು ಸಿಗಬೇಕು ಆ ಹಕ್ಕನ್ನ ಪಡ್ಕೊಳ್ಳಿಕ್ಕೆ ನಾವೇನ್ ಮಾಡ್ಬೇಕು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ನಾವು ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಅಂತೂ ಎಲ್ಲೂ ನಾವು ಹೇಳ್ತಾ ಇಲ್ಲ. ಅದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ, ನಾವು ಯಾರ ವಿರುದ್ಧನೂ ಅಲ್ಲ, ಆ ವರದಿ ವಿರುದ್ಧ. ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾಕೆ ಇಲ್ಲಿ ನೇರವಾಗಿ ತರಬೇಕಾಗ್ತದೆ? ಅಧಿಕಾರಿಗಳು ಮತ್ತೆ ಆ ತಂಡ ಯಾರು ಮಾಡಿದ್ರು, ಆ ಆಯೋಗ ಯಾರ್ದಿತ್ತು ಆ ಆಯೋಗದ ಮುಟ್ಟಾಳ್ತನದಿಂದ ಇಷ್ಟೆಲ್ಲ ಗೊಂದಲ ಮೂಡಿದೆ.
ಇದೇ DCMನವರು ಇದೇ ನಮ್ಮ ಸಂಘಕ್ಕೆ ಬಂದು ಎಲ್ಲ ನಮ್ಮ ಶಾಸಕರನ್ನ ಕರೆದು, ನಮ್ಮನ್ನೆಲ್ಲರೂ ಕರೆದು, ನಮ್ಮೆಲ್ಲ ಮಠಾಧೀಶರನ್ನ ಕರೆದು ಸಭೆ ಮಾಡಿ ಯಾವುದೇ ಕಾರಣಕ್ಕೆ ಈ ವರದಿಯನ್ನು ನಾವೆಲ್ಲ ಒಪ್ಪಬಾರ್ದು, ಅದಕ್ಕೆ ನಂದು ವಿರೋಧ ಇದೆ ಅಂತ ಅವ್ರು ಸೈನ್ ಮಾಡಿದ್ದಾರೆ. ಉಪಮುಖ್ಯಮಂತ್ರಿ ಸೈನ್ ಮಾಡಿಕೊಟ್ಟಿದ್ದಾರೆ. ಅವರು ಭವಿಷ್ಯ ನಾವ್ ಹೇಳೋದಿಷ್ಟೇ, ಯಾವ ರಾಜಕೀಯ ನಾಯಕರು ಬೆಂಬಲಿಸ್ತಾರೋ ಬಿಡ್ತಾರೋ ಗೊತ್ತಲ್ಲ, ಆದ್ರೆ ನಮ್ಮ ರಾಜ್ಯ ಒಕ್ಕಲಿಗ ಸಂಘ ನಮ್ಮ ಜನಾಂಗಕ್ಕೆ ಏನಾದ್ರು ಅನ್ಯಾಯ ಮಾಡಿದ್ರೆ ಈ ಸರ್ಕಾರ ನಾವು ಬೀದಿ ಇಳಿತೀವಿ, ನಮ್ಮೆಲ್ಲ ಸಮುದಾಯ ಒಗ್ಗೂಡ್ಸ್ಕೊತೀವಿ, ಈ ಸರ್ಕಾರ ಕಿತ್ತು ಒಯ್ಯೋರ್ಗೆ ಹೋರಾಟ ಮಾಡ್ತೀವಿ, ಇದ್ರಲ್ಲಿ ಮುಲಾಜಿಲ್ಲ.
ಒಕ್ಕಲಿಗ ಶಾಸಕರ ಜೊತೆ ಡಿಕೆಶಿ ಗುಪ್ತ ಮೀಟಿಂಗ್. ಜಾತಿ ಜನಗಣತಿ ವರದಿ ಕೈಗೆ ಸಿಕ್ಕಿ 3 ದಿನ ಕಳೆದರೂ ಓದಿಲ್ಲ ಓದಿಲ್ಲ ಅಂತಿದ್ರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಇವತ್ತು ಬೆಳಿಗ್ಗೆಯಿಂದ ಡಿಕೆ ಶಿವಕುಮಾರ್ ಜಾತಿ ಜನಗಣತಿಯನ್ನ ಸ್ಟಡಿ ಮಾಡಿದ್ರು. ಸಂಜೆ ಕಾಂಗ್ರೆಸ್ ಪಕ್ಷದ ಎಲ್ಲ ಒಕ್ಕಲಿಗ ಶಾಸಕರ ಜೊತೆ ಸಭೆನೂ ಮಾಡಿದ್ರು. ಈಗಿನ ಜಾತಿ ಜನಗಣತಿ ವರದಿಯ ವಿಚಾರದಲ್ಲಿ ಒಕ್ಕಲಿಗ ಶಾಸಕರು ತಮ್ಮ ಸಮುದಾಯದ ಅಭಿಪ್ರಾಯದ ಜೊತೆಗೆ ತಮ್ಮ ಕ್ಷೇತ್ರಗಳಲ್ಲಿರುವ ಇತರೆ ಸಮುದಾಯಗಳ ಮತದಾರರ ಒಲವು ನಿಲುವುಗಳನ್ನು ಆಧರಿಸಿ ನಿರ್ದಿಷ್ಟ ಸಲಹೆ ನೀಡಿದ್ದಾರೆ. ಎಲ್ಲರ ಅಭಿಪ್ರಾಯ ಕೇಳಿಸಿಕೊಂಡ ಉಪಮುಖ್ಯಮಂತ್ರಿಗಳು ಇದೇ ವಿಚಾರವನ್ನ ಕ್ಯಾಬಿನೆಟ್ನಲ್ಲೂ ಚರ್ಚಿಸುವ ಭರವಸೆ ನೀಡಿದ್ದಾರೆ. ಜಾತಿ ಜನಗಣತಿ ವಿರುದ್ಧ ಸಿಡಿದೆದ್ದ ಲಿಂಗಾಯತರು. ನಾಳೆ ಲಿಂಗಾಯತ ಶಾಸಕರ ಸಭೆಗೆ ಶಾಮನೂರು ಕರೆ. ವೀರಶೈವ ಲಿಂಗಾಯತರು ಇದುವರೆಗೂ ರಾಜ್ಯದಲ್ಲಿ ತಾವೇ ಜಾತಿ ಸಂಖ್ಯೆಯಲ್ಲಿ ನಂಬರ್ 1 ಎಂದು ಪ್ರತಿಪಾದಿಸುತ್ತಾ ಬಂದಿದ್ರು. ಆದರೆ ಈಗ ಹೊರಬಿದ್ದಿರುವ ಜಾತಿಗಣತಿ ವರದಿ ಲಿಂಗಾಯತ ಸಮುದಾಯದ ಈ ಪ್ರತಿಪಾದನೆಯನ್ನ ಅಲ್ಲಗಳೆಯುತ್ತಿದೆ. ಜಾತಿ ಜನಗಣತಿ ವರದಿಯಲ್ಲಿ 3ನೇ ಸ್ಥಾನದಲ್ಲಿ ಲಿಂಗಾಯತ ಸಮುದಾಯ ಇರೋದನ್ನ ನೋಡಿ ಕೆಂಡಾಮಂಡಲರಾಗಿದ್ದಾರೆ. ಹೀಗಾಗಿ ಈಗಿನ ವರದಿಯನ್ನ ಸ್ವೀಕರಿಸುವುದು ಬೇಡ, ಅದರ ಬದಲು ಹೊಸದಾಗಿ ವೈಜ್ಞಾನಿಕ ಸಮೀಕ್ಷೆ ನಡೆಸಿದರಷ್ಟೇ ಅದಕ್ಕೆ ಮನ್ನಣೆ ಎಂದು ಲಿಂಗಾಯತ ನಾಯಕರು ಮಾತಾಡುತ್ತಿದ್ದಾರೆ. ಅದನ್ನೂ ಮೀರಿ ಸರ್ಕಾರ ಏನಾದರೂ ಈ ವರದಿಯನ್ನ ಸ್ವೀಕರಿಸಲು ಮುಂದಾಗಿ ಈ ಅನ್ಯಾಯವನ್ನ ತಡೆಯದಿದ್ರೆ ಸರ್ಕಾರದ ವಿರುದ್ಧವೇ ಬೀದಿಗಿಳಿಯೋ ನಿರ್ಧಾರ ಮಾಡಿದ್ದಾರೆ. 3 ದಿನಗಳಿಂದಲೂ ನಿರಂತರವಾಗಿ ಸಭೆ ನಡೆಸಿ ಜಾತಿ ಜನಗಣತಿಯನ್ನ ಕಸದ ಬುಟ್ಟಿಗೆ ಹಾಕಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ನಾಳೆ ಸಂಜೆ ವೀರಶೈವ ಲಿಂಗಾಯತ ಶಾಸಕರ ಸಭೆಗೂ ತೀರ್ಮಾನವಾಗಿದೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಹಿಂದೊಮ್ಮೆ ತಾವು ಲಿಂಗಾಯತ ಧರ್ಮವನ್ನು ಪ್ರತ್ಯೇಕ ಮಾಡಲಿಕ್ಕೆ ಹೋಗಿ ತಾವು ಪಾಠ ಕಲ್ತಿದ್ದಾಗಿದೆ. ಈಗ ಮತ್ತೊಮ್ಮೆ ಜಾತಿ ಗಣತಿಯ ಮುಖಾಂತರ ವೀರಶೈವ ಲಿಂಗಾಯತ ಸಮುದಾಯನ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿ ಸಾಮಾಜಿಕ, ಆರ್ಥಿಕ, ರಾಜಕೀಯವಾಗಿ ಹತ್ತಿಕ್ಕುವಂಥ ಕೆಲಸ ಮತ್ತೊಮ್ಮೆ ಮಾಡ್ತಾ ಇದ್ರು. ತಮಗೆ ಇದು ಕೊನೆಯ ಎಚ್ಚರಿಕೆ ನಾವು ಕೊಡ್ತಾ ಇದ್ವಿ. ವೈಜ್ಞಾನಿಕ ಸರ್ವೆ ಮಾಡಿ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸ ಮಾಡಲಿ. ಇಲ್ಲದೆ ಹೋದರೆ ಇದರ ಪರಿಣಾಮವನ್ನು ತಾವು ಎದುರಿಸಲು ಸಿದ್ಧರಾಗಿ.
ರೆಡ್ಡಿ ಒಕ್ಕಲಿಗರ ಖಾಸಗಿ ಸರ್ವೆಗೆ ಸಚಿವರ ನಿರ್ಧಾರ. ರಾಜ್ಯದಲ್ಲಿ ರೆಡ್ಡಿ ಒಕ್ಕಲಿಗರ ಸಂಖ್ಯೆ 9 ಲಕ್ಷಕ್ಕೂ ಹೆಚ್ಚಿದೆ. ಆದರೆ 7 ಲಕ್ಷ ಅಂತ ಜಾತಿ ಜನಗಣತಿಯಲ್ಲಿದೆ. ಪ್ರತ್ಯೇಕವಾಗಿ ಖಾಸಗಿ ಸರ್ವೆ ನಡೆಸಿ ಈಗ ಸಮೀಕ್ಷೆಯಲ್ಲಿ ಬಂದಿರುವ ಅಂಕಿಅಂಶ ಸಮರ್ಪಕವಾಗಿದೆಯೇ ಎಂಬುದನ್ನು ಖಾತ್ರಿಪಡಿಸಿಕೊಳ್ಳುತ್ತೇವೆ ಎಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳುತ್ತಿದ್ದಾರೆ.
ಕೆಲವು ಸಮಾಜ ಜಾಸ್ತಿ ಇದೆ ನಮ್ಮದು, ಕಡಿಮೆ ಅಂತ ತೋರಿಸಿದಾರೆ ಅಂತ ಹೇಳ್ತೀರಾ? ನಾವೇನು ಮಾಡಬೇಕು ಈಗ? ನಾವು ನಮ್ಮ ಸಮಾಜದ ತೀರ್ಮಾನ ತೊಗೊಂಡಿದ್ದೀವಿ. ಒಂದ್ಸಲಿ ನಾವು ಸರ್ವೆ ಮಾಡಿಬಿಡ್ತೀವಿ, ದಾಖಲೆ ಬೇಕಲ್ಲ ನಮಗೆ, ಅದಕ್ಕೆ ನಾವೇ ಒಂದು ಸರ್ವೆ ಮಾಡಿಸ್ತೀವಿ. ನಮ್ಮ ರೆಡ್ಡಿ ಜನಸಂಘದ ಎಲ್ಲ ಆಫೀಸ್ ಬೇರರ್ಸು ಎಲ್ಲರೂ ಮೀಟಿಂಗ್ ಕರಿತೀವಿ. ಕ್ಯಾಬಿನೆಟ್ ಮೀಟಿಂಗ್ ಇದೆ, ಅವತ್ತು ಎಲ್ಲ ಮಂತ್ರಿಗಳು ಅವರವರ ಅಭಿಪ್ರಾಯ ಕೊಡ್ತಾರೆ. ನಮ್ಮ ಸಮಾಧಾನಕ್ಕೆ ನಮ್ಮ ಸಮಾಜದ್ದು ನಾವೇ ಒಂದು ಪ್ರೈವೇಟ್ ಸರ್ವೆ ಮಾಡಿಸ್ಬಿಡ್ತೀವಿ. ನಾವು ಕೂಡ ಅದನ್ನು ಕ್ಲಾರಿಫೈ ಮಾಡೋದಕ್ಕೆ ಸರಿ ಇದೆಯೋ ಇಲ್ಲೋ ಅಂತ ನಾವು ಒಂದ್ಸಲಿ ಸರ್ವೆ ಮಾಡಿಸ್ಬಿಡ್ತೀವಿ.
ಗೊಲ್ಲ ಸಮುದಾಯಕ್ಕೂ ಅನ್ಯಾಯ ಅಂತಿದ್ದಾರೆ ಯಾದವ್. ಜಾತಿ ಜನಗಣತಿ ವರದಿಗೆ ವಿಧಾನ ಪರಿಷತ್ ಕಾಂಗ್ರೆಸ್ ಸದಸ್ಯ ನಾಗರಾಜ್ ಯಾದವ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಗೊಲ್ಲ ಸಮುದಾಯ ವಿಚಾರವಾಗಿ ಆಕ್ಷೇಪ ಎತ್ತಿದ್ದಾರೆ. ನಾವು 25 ಲಕ್ಷಕ್ಕೂ ಹೆಚ್ಚು ಜನ ಇದ್ದೇವೆ ಅಂತ ಇದುವರೆಗೆ ಪ್ರತಿಪಾದಿಸುತ್ತಾ ಬಂದಿದ್ದೆವು. ಆದರೆ ವರದಿಯಲ್ಲಿ 10 ಲಕ್ಷ ಮಾತ್ರ ತೋರಿಸಿದ್ದಾರೆ. ಇದನ್ನ ಮೊದಲು ಸರಿ ಮಾಡಬೇಕು ಅಂತ ಕಿಡಿಕಾರಿದ್ರು.
ಒಟ್ಟಾರೆ ಗೊಲ್ಲರ ಸಮುದಾಯವನ್ನು ನೋಡಿದಾಗ ನಾವು 25ರಿಂದ 30 ಲಕ್ಷ ಇದ್ದೀವಿ ಅಂತೇಳಿ ಮೊದಲಿಂದಲೂ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಬೇರೆ ಬೇರೆ ಹೆಸರನ್ನ ಕರ್ತಕ್ಕಂಥ ಎಲ್ಲ ಗೊಲ್ಲ ಸಮುದಾಯಗಳು ನೋಡಿದಾಗ 25 ಲಕ್ಷಕ್ಕಿಂತ ಹೆಚ್ಚು ಜನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕೇವಲ ಅದು 10 ಲಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಕಡೆ ಅದು ನಮಗೆ ಅದು ಸರಿ ಮಾಡಬೇಕು ಅಂತಕ್ಕಂಥ ಆಗ್ರಹ ಒಂದು ಕಡೆ. ಎರಡನೇದು ಏನಾಗಿದೆ ಅಂತಂದ್ರೆ, ಮೊದಲು ಕ್ಯಾಟಗರಿ 1 ಅಲ್ಲಿದ್ದಾಗ ನಮ್ಮ 4% ರಿಸರ್ವೇಷನ್ ಕೊಡ್ತಾ ಇದ್ದದ್ದಂದ್ರು 95 ಜಾತಿಗಳಿದ್ದಂಥ ಸಂದರ್ಭದಲ್ಲಿ 376 ಉಪಜಾತಿಗಳಿದ್ದಂಥ ಸಂದರ್ಭದಲ್ಲಿ ನಮ್ಗೆ ಕೇವಲ 4% ರಿಸರ್ವೇಷನ್ ಇತ್ತು. ನಮ್ಗೆ ಅನ್ಯಾಯ ಆಗಿದೆ ಅಂದರೆ ಮೊದಲಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ.
ಕೇಂದ್ರ ಸಚಿವ HD Kumaraswamy X ಮೂಲಕ ಜಾತಿಗಣತಿ ವಿರುದ್ಧ ಪ್ರಶ್ನೆಗಳ ಸುರಿಮಳೆಗೈದು ಆಕ್ರೋಶ ಹೊರಹಾಕಿದ್ದಾರೆ. ಜೊತೆಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಪ್ರಶ್ನೆ ಮಾಡಿ ಕಾಲೆಳೆದಿದ್ದಾರೆ. ಇದು ಜಾತಿಗಣತಿಯೋ ದ್ವೇಷಗಣತಿಯೋ? ಹಳೆ ಮೈಸೂರು ಜಿಲ್ಲೆಗಳ ಒಕ್ಕಲಿಗರ ಸಂಖ್ಯೆ ಎಷ್ಟು? ವೀರಶೈವ ಲಿಂಗಾಯತರ ಸಂಖ್ಯೆ ಅಚ್ಚರಿ ಹುಟ್ಟಿಸಿದೆ ನಿಮಗೆ. ಸಿಎಂ ಕುರ್ಚಿ ಹತ್ತಲು ಚಾತಕ ಪಕ್ಷಿಯಂತೆ ನಿದ್ದೆಗೆಟ್ಟಿದ್ದು ಇದಕ್ಕೇನ? ಒಂದು ಸಲ ನಂಗೂ ಪೆನ್ನು ಪೇಪರ್ ಕೊಡಿಯಂದಿದ್ದು ಇದಕ್ಕೇನ? ಪೆನ್ನು ಪೇಪರ್ ಕೊಟ್ಟ ಪಾಪಕ್ಕೆ ಒಕ್ಕಲಿಗ ಸಮಾಜ ಬೆಲೆ ತೆರುತ್ತಿದೆ. ಕುರ್ಚಿ ದುರಾಸೆಗೆ ಅದೇ ಪೆನ್ನಲ್ಲಿ ಸಮಾಜದ ಮರಣಶಾಸನ ಬರೆಯುತ್ತಿದ್ದಾರೆ. ಜಾತಿಗಣತಿ ತಂದ ಸಿದ್ಧ ಷಡ್ಯಂತ್ರ ವರದಿಗೆ ಶಿರಬಾಗಿ ಸಮ್ಮತಿಸುವರೇ? ಹೀಗೆ ಸಾಲು ಸಾಲು ಪ್ರಶ್ನೆಗಳ ಜೊತೆಗೆ ಡಿಕೆ ಶಿವಕುಮಾರ್ ಅವರ ಹಳೆ ಹೇಳಿಕೆಗಳನ್ನು ಪ್ರಸ್ತಾಪಿಸಿ ಕುಮಾರಸ್ವಾಮಿ ಕಾಲೆಳೆದ್ರು. ಆದರೆ ಕುಮಾರಸ್ವಾಮಿ ಅವರ ಪ್ರಶ್ನೆಗೆ ಉತ್ತರ ಕೊಡಲಾರೆ ಅಂಥೇಳಿ ಡಿಕೆಶಿ ಸುಮ್ಮನಾದ್ರು.
ನೋಡಪ್ಪ, ಅವರು ಬಹಳ ದೊಡ್ಡವರು, ದೊಡ್ಡ ದೊಡ್ಡ ಮಾತೆಲ್ಲ ಆಡ್ತಾರೆ ಅವರು. ಅವ್ರ ಅನುಕೂಲಕ್ಕೆ ಹೆಂಗೆ ಹೆಂಗ್ ಬೇಕೋ ಅವ್ರು ಮಾತಾಡ್ತಾರೆ. ನಾವು ನಮ್ಮ ಪಕ್ಷದಲ್ಲಿ ನಮ್ಮದೇ ಆದಂಥ ತತ್ವ ಸಿದ್ಧಾಂತಗಳಿದೆ. ಸೊ ಪಕ್ಷದಲ್ಲಿ ಅನೇಕ ತೀರ್ಮಾನಗಳನ್ನು ನಾವು ಮಾಡ್ತೇವೆ. ಸೊ ಯಾರ್ಯಾರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನ್ಯಾಯ ಒದಗಿಸ್ಕೊಡೋಕೆ ನಮ್ದೇನು ಅಭ್ಯಂತರ ಇಲ್ಲ.
ಜಾತಿ ಜನಗಣತಿ ಬೆಂಬಲಿಸಿದ ಹಿಂದುಳಿದ ಸಮುದಾಯ. ನಾಳೆ ಹಿಂದುಳಿದ ವರ್ಗಗಳ ಪ್ರಮುಖರ ಮೀಟಿಂಗ್. ಕಾಂಗ್ರೆಸ್ ಪಕ್ಷ ಜಾತಿ ಜನಗಣತಿ ವರದಿ ಪರವಾಗಿದೆ. ಜಾತಿಗಣತಿ ವರದಿ ಜಾರಿ ಮಾಡಲೇಬೇಕು. ಇದು ಶೋಷಿತ ವರ್ಗಗಳು, ಹಿಂದುಳಿದ ಜಾತಿಗಳ ಒಕ್ಕೂಟದ ನಿರ್ಣಯ. ಇದೇ ಕಾರಣಕ್ಕೆ ಜಾತಿ ಜನಗಣತಿ ಪರವಾಗಿ ನಿಲ್ಲೋ ಬಗ್ಗೆ ಹಿಂದುಳಿದ ಜಾತಿಗಳ ಒಕ್ಕೂಟದ ಪ್ರಮುಖರೆಲ್ಲ ನಾಳೆ ಸಭೆ ಸೇರ್ತಿದ್ದಾರೆ. ಅಹಿಂದ ನಾಯಕರೆಲ್ಲ ಜಾತಿ ಜನಗಣತಿ ವಿಚಾರಕ್ಕೆ ತಮ್ಮ ಬೆಂಬಲ ಸೂಚಿಸಲಿದ್ದಾರೆ.
ನಾವು ಒಂದು ಸಭೆಯನ್ನು ಕರೆದಿದ್ದೀವಿ.
ಇದೇ 16ನೇ ತಾರೀಕು 11 ಗಂಟೆಗೆ ಆ ಸಭೆಯನ್ನು ನಾವು ಕರೆದಿದ್ದೀವಿ. ರಾಜ್ಯಾದ್ಯಂತ ಎಲ್ಲ ಮುಖಂಡರುಗಳು ಅದರಲ್ಲಿ ಪಾಲ್ಗೊಳ್ಳುವಂಥ ವಿಶ್ವಾಸ ಇದೆ. ಅವರೇನಾದರೂ ಇದನ್ನು ಪ್ರಬಲವಾಗಿ ವಿರೋಧ ಮಾಡಿದ್ರೆ ನಾವು ಪ್ರಬಲವಾಗಿ ಅದರ ಪರವಾಗಿ ವಿರೋಧ ಅದರ ಪರವಾಗಿ ನಾವು ನಿಲ್ತೇವೆ.
ಏನೇ ಹೇಳಿ, ರಾಜ್ಯದಲ್ಲಿ ಜಾತಿ ಜನಗಣತಿ ಧೂಳೆಬ್ಬಿಸ್ತಿದೆ. ಜಾತಿನೇ ಮುಖ್ಯ ಅಂತ ಸರ್ಕಾರದ ವಿರುದ್ಧವೇ ತೊಡೆತಟ್ಟಿರೋರ ಮಧ್ಯೆ ಜಾತಿನೇ ಹೇಳಲ್ಲ ಅನ್ನೋರೂ ಇದ್ದಾರೆ, ಜಾತಿಯೇ ಗೊತ್ತಿಲ್ಲ ಅನ್ನೋರಿದ್ದಾರೆ. ಅಲ್ಲದೆ ಜಾತಿಯಿಂದ ಗುರುತಿಸುವುದು ಬೇಡ ಅಂತ ಅಭಿಪ್ರಾಯ ಹೇಳಿ ಜಾತಿಯನ್ನು ನಿರಾಕರಿಸಿದವರೂ ಇದ್ದಾರೆ. ಜೊತೆಗೆ ರಾಜ್ಯದಲ್ಲಿ 398 ಹೊಸ ಜಾತಿಗಳೂ ಪತ್ತೆಯಾಗಿವೆ. ಹೇಳ್ತಾ ಹೋದ್ರೆ ಜಾತಿಯ ಕಥೆಗಳು ನೂರಾರಿವೆ. ಸದ್ಯಕ್ಕೆ ನಾಳೆ ಒಂದು ದಿನ ಬಿಟ್ರೆ ನಾಡಿದ್ದು ಜಾತಿ ಜನಗಣತಿ ವಿಷಯದಲ್ಲಿ ಸರ್ಕಾರ ಏನ್ ನಿರ್ಧಾರ ತಗೊಳ್ಳುತ್ತೆ ಅನ್ನೋದನ್ನ ತಿಳಿಯಲು ಇಡೀ ರಾಜ್ಯವೇ ಕಾಯುತ್ತಿದೆ. Bureau report, News18.